ಈ ಪಾಂಪ್ಲೆಟಲ್ಲಿ ಯಾಕೆ ಈ ಕರಪತ್ರ ಬಹಳ ಮುಖ್ಯ ಅಂತ, ಈ ಕರಪತ್ರದಲ್ಲಿ ಕೆಲವೇ ಮಾತುಗಳಲ್ಲಿ ನಮ್ಮ ಸಮುದಾಯದ ಮುಂದಿನ ಭವಿಷ್ಯಕ್ಕೆ ಆಗ್ಬಹುದಾದಂಥ ಅನಾಹುತಗಳನ್ನು ಹೇಳಿದೆ. ಮುಂದ್ಗಡೆ ಬಂದರೆ ಇನ್ನೊಂದು ಮನೆ ಮುಂದ್ಗಡೆ ಹೋಗೋದನ್ನ ಕೇಳ್ತಾ ಇದ್ದೀರಿ. ನಮ್ಗೆ ಗೊತ್ತಿದೆ ಎಲ್ಲಿ ಹೋಗ್ಬೇಕು ಅಂತ. ಮೊದಲು ನೀವು ಆನ್ಸರ್ ಮಾಡಿ. ನೀವು ಮಾಡಿರೋದು ಅತ್ಯಂತ ದ್ರೋಹ ಅನ್ನೋದನ್ನ ಒಪ್ಕೊಳ್ಳಿ, ನೀವು ದಲಿತ ದ್ರೋಹಿ ಅನ್ನೋದನ್ನ ಒಪ್ಕೊಳ್ಳಿ. ಮೊದಲನೇದಾಗಿ ಸಿದ್ದರಾಮಯ್ಯನವರು ಅತ್ಯಂತ ದಲಿತ ದ್ರೋಹಿ ಅನ್ನೋದನ್ನ ಈ ರೀತಿಯಲ್ಲಿ ಅವರು ತೋರಿಸ್ಕೊಳ್ತಾ ಬರ್ತಾ ಇದ್ದಾರೆ. ಅವರನ್ನು ಬದಲಾಗಬೇಕಾಗಿದೆ. ಅವರ ಇದನ್ನ ಅವರು ನಿಜವಾದಂಥ ಮಾತೇನು ಹೇಳ್ತಾ ಇದ್ದಾರೆ, ಸಾಮಾಜಿಕ ನ್ಯಾಯ, ಆ ಸಾಮಾಜಿಕ ನ್ಯಾಯಕ್ಕೆ ಅವರು ಬದ್ಧರಾಗಲೇಬೇಕಾಗುತ್ತೆ. ಅದು ಅವರ ಈ 40 ವರ್ಷಗಳಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಅಹಿಂದ ಮೂಲಕ ದಲಿತ ಚಳವಳಿ ಅಧಿಕಾರ ತಂದುಕೊಟ್ಟಿರೋದು ಸಿದ್ದರಾಮಯ್ಯನವರೇ. ಅಹಿಂದ ಈ ನೆಲದಲ್ಲಿ ಹುಟ್ಟಿರೋದು, ಕೋಲಾರ ನೆಲದಲ್ಲಿ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ನೆಲದಲ್ಲಿ ಹುಟ್ಟಿರೋ ಅಹಿಂದ 2 ಬಾರಿ ಬೆಳ್ಳಿ ತಟ್ಟೆಯಲ್ಲಿ ನಿಮ್ಗೆ ತಂದು ಅಧಿಕಾರನ ಕೊಟ್ಟಿದೆ. ಯಾವುದೇ ಶ್ರಮ ಪಡಲಿಲ್ಲ ನೀವು ಅಹಿಂದಕ್ಕೆ, ಒಂದೇ ಒಂದು ಹನಿ ಬೆವರನ್ನು ಸುರಿಸಲಿಲ್ಲ ನೀವು. ನೀವು ನಿಜವಾದ ಜನನಾಯಕರು ಕೂಡ ಅಲ್ಲ. ದೇವರಾಜ ಅರಸು ಥರ ಒಬ್ಬ ಜನನಾಯಕರಾಗ್ಬೋದಾಗಿತ್ತು, ನೀವು ಆಗಿಲ್ಲ ನೀವು. ಆದ್ದರಿಂದ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ನಮ್ಮ ಅನ್ನನ ಕಿತ್ಕೋಬೇಡಿ, ನಮ್ಗೆ ಅವಮಾನ ಮಾಡಬೇಡಿ, ನ್ಯಾಯವನ್ನು ತಂದುಕೊಡಿ ಅಂತ ಹೇಳ್ತಾ ಇದ್ದೀವಿ. ಇದೆಲ್ಲ ಕೂಡ ಚಳುವಳಿ ನಡೀತಾ ಇರೋದು ದಲಿತ ಪ್ರತಿರೋಧ ಪಡೆ, ದಲಿತ್ ರೆಸಿಸ್ಟೆಂಟ್ ಬ್ರಿಗೇಡ್. ಆ ಬ್ರಿಗೇಡನ್ನು ಕಟ್ತಾ ಇದ್ದೀವಿ. ನಮ್ಮ ಉದ್ದೇಶ ಇರೋದು, ನೀವೇನು ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಮೂಲಕ ಅಂತಂದರೆ, ಕಾಂಗ್ರೆಸ್ಸಲ್ಲಿ ಕುಟುಂಬಗಳನ್ನು ಬೆಳೆಸ್ತಾ ಇದ್ದೀರಿ, ಕಾಂಗ್ರೆಸ್ ಕುಟುಂಬಗಳನ್ನು, ಕೆ.ಎಚ್. ಮುನಿಯಪ್ಪನ ಕುಟುಂಬನ ಬೆಳೆಸ್ತಾ ಇದ್ದೀರಿ, ಖರ್ಗೆ ಕುಟುಂಬನ ಬೆಳೆಸ್ತಾ ಇದ್ದೀರಿ, ಎಚ್.ಸಿ. ಮಹದೇವಪ್ಪನ ಕುಟುಂಬನ ಬೆಳೆಸ್ತಾ ಇದ್ದೀರಿ, ಮೋಟಮ್ಮನ ಮಗಳನ್ನ ಬೆಳೆಸ್ತಾ ಇದ್ದೀರಿ. ಆದ್ದರಿಂದಾಗಿ ದಲಿತ ನಾಯಕತ್ವ ಅನ್ನೋದು ಏನು ಬೆವರಿಸಿಲ್ಲ ನೀವು. ಮೋಟಮ್ಮನವರೇ, ನೀವು ಏನು ಬೆವರಿಸಿಲ್ಲ, ಮಹದೇವಪ್ಪನವರೇ ನೀವೇನು ಬೆವರಿಸಿಲ್ಲ, ಯಾರು ಕೂಡ ಇವತ್ತು ಖರ್ಗೆ ಅವರು ಕೂಡ ಏನು ಬೆವರಿಸಿಲ್ಲ ದಲಿತ ಚಳುವಳಿ ಹೆಸರಲ್ಲಿ. ದಲಿತ ಚಳುವಳಿ ಅತ್ಯಂತ ತ್ಯಾಗನ ಮಾಡಿದೆ ಈ ನೆಲದಲ್ಲಿ ಅನ್ನೋದು ನಿಮ್ಗೆ ಅರ್ಥ ಆಗಬೇಕು. ಅಂತ ತ್ಯಾಗ ಮಾಡಿದ ಹಿನ್ನೆಲೆಯಿಂದ ನಾಯಕತ್ವ ಬರಬೇಕಿತ್ತೆ ಹೊರತು, ಅವರಿಗೆ ರಾಜಕೀಯ ಪ್ರಾತಿನಿಧ್ಯ ಬರಬೇಕಿತ್ತೆ ಹೊರತು ಈ ಥರ ನಿಮ್ಮ ಕುಟುಂಬದಲ್ಲ. ಆ ಕಾರಣಕ್ಕಾಗಿ ಈ ಚುನಾವಣೆಯಲ್ಲಂತೂ ಅತ್ಯಂತ ದೊಡ್ಡ ದ್ರೋಹ ಮಾಡಿದ್ದೀರಿ ನೀವು. ಆ ದ್ರೋಹಕ್ಕೆ ನಾವು ಉತ್ತರವನ್ನು ಕೊಟ್ಟೇ ಕೊಡ್ತೀವಿ.